ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ಹೋರಾಟಗಾರ, ಈ ದೇಶ ಕಂಡ ಅಪ್ರತಿಮ ದೇಶ ಪ್ರೇಮಿ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಪುಟ್ಟ ಬಾಲಕನಾಗಿದ್ದಾಗ ಭಗತ್ ಸಿಂಗ್ ಅವರು ನೋಡೋಕೆ ತುಂಬಾ ಮುದ್ದಾಗಿದ್ರಂತೆ. ಮಗು ಮುದ್ದಾಗಿರೋದ್ರ ಜೊತೆಗೆ ಅವರ ನಗು ಅನ್ನೋದು ಎಲ್ಲರಿಗೂ ಅಚ್ಚುಮೆಚ್ಚು. ನೋಡ್ದೋರೆಲ್ಲ ಇವನು ಮುಂದೆ ತುಂಬಾ ಪಾಪ್ಯುಲರ್ ಆಗ್ತಾನೆ ಅಂತ ಯಾವಾಗ್ಲೂ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ರಂತೆ. ಅವರ ತಾಯಿ ವಿದ್ಯಾವತಿ ಅವರದ್ದು ಮೊದಲಿನಿಂದಲೂ ದುಃಖದ ಜೀವನವೇ. ಕ್ರಾಂತಿಕಾರಿಯಾದ ಗಂಡ ಯಾವಾಗ್ಲೂ ಮನೆಯಿಂದ ಹೊರಗಡೆನೆ ಇರ್ತಿದ್ರು. ಯಾವಾಗ ಅವರನ್ನ ಜೈಲಿಗೆ ಹಾಕ್ತಾರೋ ಅನ್ನುವಂತಹ ಭೀತಿ ವಿದ್ಯಾವತಿಯವರಿಗೆ ಸದಾ ಕಾಡ್ತಿತ್ತು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದ ಅವರ ಮನೆಯಲ್ಲಿ ಒಬ್ರಲ್ಲ ಒಬ್ರು ಜೈಲಿನಲ್ಲಿ ಇರೋದು ಸಾಮಾನ್ಯವಾಗ್ಬಿಟ್ಟಿತ್ತು. ಮನೆಯ ಉಸ್ತುವಾರಿಯನ್ನ ವಿದ್ಯಾವತಿಯವರೇ ನೋಡಿಕೊಳ್ಳಬೇಕಾಗಿರ್ತಿತ್ತು. ಇಂಥ ಆತಂಕ ತುಂಬಿದ ಸಮಯದಲ್ಲಿ ಅವರಿಗೆ ಅವರ ಮಕ್ಕಳೇ ಸಮಾಧಾನ ಹೇಳ್ತಿದ್ರಂತೆ. ಬುದ್ಧಿವಂತರಾಗಿ ಧೈರ್ಯವಂತರಾಗಿ ಬೆಳೀತಾ ಇದ್ದ ಮಕ್ಕಳನ್ನ ನೋಡ್ಕೊಂಡು ಆಕೆ ತನ್ನ ಕಷ್ಟ ಕಾಪರ್ಣ್ಯಗಳನ್ನ ಮರಿತಾ ಇದ್ರು. ಭಗತ್ ಸಿಂಗ್ ಅವರ ಕಣ್ಮಣಿಯಾಗಿದ್ರು. ಭಗತ್ ಸಿಂಗ್ ಅವರನ್ನ ಪ್ರಾಥಮಿಕ ಶಾಲೆಗೆ ಸೇರಿಸಿರ್ತಾರೆ. ವಿದ್ಯಾಭ್ಯಾಸದಲ್ಲಿ ಅವರಿಗೆ ಮೊದಲಿನಿಂದಲೂ ಆಸಕ್ತಿ, ಪಾಠದಲ್ಲಿ ಕೂಡ ನಂಬರ್ 1. ಸಹಜವಾಗಿ ಯಾರು ಪಾಠದಲ್ಲಿ ಮುಂದಿರ್ತಾರೋ ಅವರು ಯಾವಾಗ್ಲೂ ಕೂಡ ಟೀಚರ್ಸ್ ಫೇವರೇಟ್ ಆಗಿರ್ತಾರೆ. ಹಾಗೆ ಭಗತ್ ಸಿಂಗ್ ಅವರು ಕೂಡ ಉಪಾಧ್ಯಾಯರ ಅಚ್ಚುಮೆಚ್ಚಿನ ಶಿಷ್ಯ ಅಂತ ಕರೆಸ್ಕೊಂಡಿರ್ತಾರೆ. ಅಕ್ಷರಗಳನ್ನ ಗುಂಡಗೆ ಬರಿತಿದ್ರು, ನೋಡೋಕು ಗುಂಡು ಗುಂಡಾಗಿ ಮುದ್ದಾಗಿದ್ರು. ಜೊತೆ ಇರುವಂತಹ ಹುಡುಗರೆಲ್ಲ ಇವರ ಮೇಲೆ ತುಂಬಾ ಪ್ರೀತಿಯನ್ನ ತೋರಿಸ್ತಿದ್ರು. ಅವರೇ ಕ್ಲಾಸ್ ಲೀಡರ್ ಆಗಿನಿಂದ ಕೂಡ. ದೊಡ್ಡ ಹುಡುಗರು ನಿತ್ಯ ಭಗತ್ ಸಿಂಗ್ ಅವರನ್ನ ತಮ್ಮ ಭುಜದ ಮೇಲೆ ಕೂರಿಸ್ಕೊಂಡು ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ಅಂತ ಕರ್ಕೊಂಡು ಹೋಗ್ತಿದ್ರು. ಹೀಗೆ ತಮ್ಮ ಸಹಪಾಠಿಗಳೊಂದಿಗೆ ಮಾತ್ರ ಅಚ್ಚುಮೆಚ್ಚಿನ ಸ್ನೇಹಿತನಾಗಿರ್ಲಿಲ್ಲ, ತಮಗಿಂತ ಹಿರಿಯರು ಯಾರಿದ್ದಾರೋ ಅವರಿಗೂ ಕೂಡ ಭಗತ್ ಸಿಂಗ್ ಅವರು ಅಚ್ಚುಮೆಚ್ಚಾಗಿದ್ರು. ಮುಂದೆ ಕ್ರಾಂತಿಕಾರಿಗಳಿಗೆ ಮುಖಂಡನಾಗುವಂತಹ ಸೂಚನೆ ಎಲ್ಲ ಭಗತ್ ಸಿಂಗ್ ಅವರ ಬಾಲ್ಯದಲ್ಲಿಯೇ ಎದ್ದು ಕಾಣಿಸ್ತಿತ್ತು. ಭಗತ್ ಸಿಂಗ್ ಎಲ್ಲರನ್ನೂ ಸ್ನೇಹಿತರಂತೆ ಕಾಣ್ತಾ ಇದ್ರಂತೆ. ಜೊತೆಗಿರುವಂತಹ ಹುಡುಗರಿರ್ಲಿ, ಊರಿನಲ್ಲಿ ಎಲ್ಲರನ್ನ ತಮ್ಮ ಸ್ನೇಹಿತರ ಹಾಗೆ ಟ್ರೀಟ್ ಮಾಡ್ತಿದ್ರು. ಬೀದಿ ಕಸ ಗುಡಿಸೋರು ಇವರ ಸ್ನೇಹಿತರೆ, ಗಾಡಿ ಹೊಡೆಯೋರು ಇವರ ಸ್ನೇಹಿತರೆ, ಕೂಲಿ ಮಾಡುವವರು ಕೂಡ ಇವರ ಸ್ನೇಹಿತರೆ. ಅಂದ್ರೆ ಅವರ ಸ್ನೇಹ ಅನ್ನೋದು ಆಸ್ತಿ, ಅಂತಸ್ತು, ಜಾತಿ, ಸಮುದಾಯ ಇದ್ಯಾವುದನ್ನ ಕೂಡ ನೋಡದೆ ಇದೆಲ್ಲವನ್ನ ಮೀರಿ ಅತ್ಯಂತ ಪರಿಶುದ್ಧವಾಗಿತ್ತು.
ಒಂದ್ ಸರ್ತಿ ಭಗತ್ ಸಿಂಗ್ ಅವರಿಗೆ ಬಟ್ಟೆ ಹೊಲಿಯೋಕೆ ಅಂತ ಕೊಟ್ಟಿದ್ರಂತೆ. ಒಬ್ಬ ಮುದುಕ ದರ್ಜಿ ಅದನ್ನ ಹೊಲಿದು ಸಿದ್ಧಪಡಿಸಿ ಬಟ್ಟೆಗಳನ್ನ ಅವರ ಮನೆಗೆ ತಂದ್ಕೊಟ್ಟು ಹೋದ್ರಂತೆ. ತಾಯಿ ವಿದ್ಯಾವತಿಯವರು ಭಗತ್ ಸಿಂಗ್ ಅವರನ್ನ ಕರೆದು ಯಾರ್ ಬಟ್ಟೆ ತಂದ್ಕೊಟ್ರು ಅಂತ ಕೇಳಿದ್ರಂತೆ. ಆಗ ಭಗತ್ ಸಿಂಗ್ ಅವರು ಹೇಳಿದ್ದೇನು ಗೊತ್ತಾ? ನನ್ನ ಸ್ನೇಹಿತ ತಂದ್ಕೊಟ್ಟು ಹೋದ್ರು ಅಂತ. ಆಗ ವಿದ್ಯಾವತಿಯವರು ಬೆರಗಾಗಿ ಕೇಳಿದ್ರಂತೆ, ಏನು, ಈ ಟೇಲರ್ ಕೂಡ ನಿನ್ನ ಫ್ರೆಂಡಾ? ಹೌದು, ಊರ್ನಲ್ಲಿರೋ ಎಲ್ರೂ ನನ್ ಫ್ರೆಂಡ್ಸೇ. ಭಗತ್ ಸಿಂಗ್ ಅವರು ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಪ್ರತಿಯೊಬ್ಬರನ್ನ ಕೂಡ ಸಮಾನ ರೀತಿಯಲ್ಲಿ ನೋಡುವಂತಹ ದೊಡ್ಡ ನಾಯಕತ್ವದ ಗುಣಗಳನ್ನ ಹೊಂದಿದ್ರು ಅಂತಂದ್ರೆ ಅದರಲ್ಲಿ ಅತಿಶಯೋಕ್ತಿ ಇಲ್ಲ. ಜನರ ಹೃದಯವನ್ನ ಸ್ನೇಹದಿಂದ ಗೆಲ್ಲುವ ಗುಣ ಭಗತ್ ಸಿಂಗ್ ಅವರಿಗೆ ಹೀಗೆ ಬಾಲ್ಯದಿಂದಲೇ ಬೆಳೆದು ಬಂದಿತ್ತು. ಮೊದ್ಲೇ ಹೇಳಿದ ಹಾಗೆ ಭಗತ್ ಸಿಂಗ್ ಅವರಿಗೆ ಇಬ್ಬರು ವೀರ ಚಿಕ್ಕಪ್ಪಂದಿರಿದ್ರು. ಅವರಲ್ಲಿ ಸ್ವರ್ಣ ಸಿಂಗ್ ಅವರನ್ನ ಇಂಗ್ಲಿಷರು ಮತ್ತೆ ಜೈಲ್ಗೆ ಹಾಕಿರ್ತಾರೆ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಜೈಲಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸ್ವರ್ಣ ಸಿಂಗ್ ಅವರ ಆರೋಗ್ಯ ತುಂಬಾ ಹದಗೆಟ್ಟು ಹೋಗುತ್ತೆ. ಯಾವುದೋ ಗೊತ್ತಿಲ್ಲದ ಕಾಯಿಲೆ ಬಂದು ಬಿಡುತ್ತೆ. ಬಿಡುಗಡೆಯಾದ ನಂತರವೂ ಕೂಡ ಆ ಕಾಯಿಲೆ ಗುಣವಾಗೋದೇ ಇಲ್ಲ. ಹಾಗಾಗಿ ಸ್ವರ್ಣ ಸಿಂಗ್ ಅವರು ತೀರ್ಕೊಂಡ್ರು. ಅಜಿತ್ ಸಿಂಗ್ ಅವರು ಕೂಡ ಜೈಲಿಂದ ಹೊರಗೆ ಬಂದವರು ದೇಶವನ್ನೇ ಬಿಟ್ಟು ಹೊರಟು ಹೋಗ್ಬಿಡ್ತಾರೆ. ಭಗತ್ ಸಿಂಗ್ ಅವರ ಇಬ್ಬರು ಚಿಕ್ಕಮ್ಮಂದರು ಕೂಡ ತಮ್ಮ ಯಜಮಾನರಿಗೆ ಬಂದ ಕಷ್ಟವನ್ನ ನೆನೆದು ನೆನೆದು ಗೋಳಾಡ್ತಾ ಇರ್ತಾರೆ. ಆಗ ಅವರ ಕಷ್ಟವನ್ನ ಕಂಡ ಭಗತ್ ಸಿಂಗ್, ಅಳ್ಬೇಡ ಚಿಕ್ಕಮ್ಮ, ನಾನು ದೊಡ್ಡವನಾದ್ಮೇಲೆ ಇಂಗ್ಲಿಷರನ್ನ ಓಡಿಸಿ ಚಿಕ್ಕಪ್ಪನನ್ನ ವಾಪಸ್ ಕರ್ಕೊಂಡ್ ಬರ್ತೀನಿ. ಚಿಕ್ಕಪ್ಪನಿಗೆ ಕಾಯಿಲೆ ಬರೋ ಹಾಗೆ ಮಾಡಿದ ಇಂಗ್ಲಿಷರನ್ನ ಒದ್ದೋಡ್ಸಿ ಸೇಡ್ ತೀರ್ಸ್ಕೊಳ್ತೀನಿ ಅಂತ ಎದೆ ಉಬ್ಬಿಸಿ ಹೇಳ್ತಿದ್ರಂತೆ. ಪುಟ್ಟ ಹುಡುಗನ ಈ ಶೌರ್ಯದ ಮಾತುಗಳನ್ನ ಕೇಳಿ ಅಳ್ತಾ ಇದ್ದವರಿಗೆ ಥಟ್ಟನೆ ನಗು ಬಂದ್ಬಿಡ್ತಿತ್ತಂತೆ. ಕಡೆ ಪಕ್ಷ ಆ ಗಳಿಗೆಯಲ್ಲಾದ್ರೂ ಅವರ ದುಃಖ ಮರೆ ಆಗೋ ರೀತಿಯಲ್ಲಿ ಭಗತ್ ಸಿಂಗ್ ಅವರು ನೋಡ್ಕೊಂಡಿದ್ರು. ಭಗತ್ ಸಿಂಗ್ 4ನೇ ತರಗತಿಯಲ್ಲಿ ಇದ್ದಂತಹ ಸಂದರ್ಭ ಅದು. ಒಂದು ಸಲ ಭಗತ್ ಸಿಂಗ್ ತನ್ನ ಜೊತೆಯಲ್ಲಿ ಇದ್ದ ಹುಡುಗರನ್ನ ಕೇಳ್ತಾರೆ, ನೀವೆಲ್ಲ ದೊಡ್ಡವರಾದ್ಮೇಲೆ ಏನಾಗ್ಬೇಕು ಅಂತ ಅನ್ಕೊಂಡಿದ್ದೀರಿ? ಒಬ್ಬೊಬ್ರು ಒಂದೊಂದು ಉತ್ತರವನ್ನ ಹೇಳಿದ್ರಂತೆ. ಒಬ್ಬ ಡಾಕ್ಟರ್ ಆಗ್ತೀನಿ ಅಂತ ಹೇಳ್ದ, ಇನ್ನೊಬ್ಬ ಗವರ್ಮೆಂಟ್ ಆಫೀಸರ್ ಆಗ್ತೀನಿ ಅಂತ ಹೇಳ್ದ, ಮತ್ತೊಬ್ಬ ನಾನು ಬಿಸ್ನೆಸ್ ಮ್ಯಾನ್ ಆಗ್ತೀನಿ ಅಂತ ಹೇಳ್ದ, ಇನ್ನೊಬ್ಬ ಹುಡುಗ ಅಂತೂ ನಾನು ದೊಡ್ಡವನಾದ್ಮೇಲೆ ಮದ್ವೆ ಆಗ್ತೀನಿ ಅಂತ ಹೇಳ್ಬಿಟ್ನಂತೆ. ಅದನ್ನ ಕೇಳಿದ ಭಗತ್ ಸಿಂಗ್, ಮದ್ವೆ ಆಗೋದೇನ್ ದೊಡ್ಡ ಕೆಲ್ಸನಾ, ಯಾರ್ ಬೇಕಾದ್ರೂ ಆಗ್ಬಹುದು, ನಾನು ದೊಡ್ಡವನಾದ್ಮೇಲೆ ಇಂಗ್ಲಿಷರನ್ನ ಭಾರತದಿಂದ ಓಡಿಸ್ತೀನಿ ಅಂತ ಹೇಳಿದ್ರು.
ಹೀಗೆ ಚಿಕ್ಕಂದಿನಿಂದಲೇ ಅವರ ರಕ್ತದಲ್ಲಿ ದೇಶ ಪ್ರೇಮದ ಹೊಳೆ ಹರಿತಾ ಇತ್ತು. ಇಂತಹ ಭಗತ್ ಸಿಂಗ್ ತಮ್ಮ ಮಾಧ್ಯಮಿಕ ಶಾಲೆಯ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳಿಂದ ಇನ್ಸ್ಪೈರ್ ಆದ್ರು, ಅವರ ವ್ಯಕ್ತಿತ್ವ ಯಾವ ರೀತಿ ಗರಿಗೆದರ್ತಾ ಹೋಯಿತು, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಧುಮುಕುವಂತಹ ನಿರ್ಧಾರವನ್ನ ತಳೆದಿದ್ದು ಹೇಗೆ, ತಿಳಿಯೋಣ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ ಜ್ಞಾನಭವನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.